ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಃ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದೇಶಸದೃಶಂ ನೋ ಜಯ ಜಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯುಗುರುಗಳ ಸೇವೆ, ಮಧ್ವರ ಸೇವೆ, ಪ್ರತಿಯೊಬ್ಬರಿಗೂ ರಾಯರ ಗುರುಸಾರ್ವಭೌಮರ Mantralaya ಮಠದ ಗುರುಸಾರ್ವಭೌಮರ ರಾಯರ ಅನುಗ್ರಹ ಆಗಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಕಲ್ಪವೃಕ್ಷ ಕಾಮಧೇನು ಎನ್ನಿಸಿಕೊಂಡಂತಹ ರಾಯರ ಭಕ್ತರು ಇಡೀ ಜಗತ್ತಲ್ಲಿ ಇದ್ದಾರೆ. ಅವರ ರಾಯರೇ ಜೀವನ, ರಾಯರೇ ತಂದೆ ತಾಯಿ, ರಾಯರೇ ಪ್ರತಿಯೊಬ್ಬರು ಅಂತ. ಬಂಧು ಬಳಗವು ನೀನೇ ಸರಸಿಜಾಕ್ಷ ಅಂತ. ರಾಯರೇ ನಮಗೆ ತಂದೆ ತಾಯಿ, ರಾಯರೇ ನಮ್ಮ ಬಂಧು ಬಳಗ, ಪ್ರತಿಯೊಂದು ಸಹಿತ Rayaru ನಮಗೆ ಆಗಿದ್ದಾರೆ. ಪ್ರತಿಯೊಂದು ಜೀವನದಲ್ಲಿಯೂ ಅವರ ಹಿಂದೆ ಸತ್ಕರ್ಮಗಳನ್ನು ನಾವು ಮಾಡಿದ್ರೆ Rayaru ನಮ್ಮ ಹಿಂದೆ ಇರ್ತಾರಂತೆ. ದುಷ್ಕರ್ಮಗಳನ್ನು ಮಾಡಿದ್ರೆ Rayaru ಇರಲ್ವಂತೆ. ಮೋಸ, ವಂಚನೆ, ಸುಳ್ಳು ಇದೆಲ್ಲ ಹೇಳಿದ್ರೆ Rayaru ಇರಲ್ವಂತೆ. ಎಲ್ಲಿ ಸತ್ಯ ಇರುತ್ತೆ ಅವರು ಸತ್ಯವಾಗಿ ಜೀವನ ಮಾಡಿ. ಅದಕ್ಕೆ ಸತ್ಯಧರ್ಮ ರತಾಯ ಚ ಅಂತ. ಸತ್ಯದಲ್ಲಿರಬೇಕು, ಧರ್ಮದಲ್ಲಿರಬೇಕು ಅಂದರೆ ಮಾತ್ರ Rayaru ನಮ್ಮ ಜೊತೆ ಇರ್ತಾರಂತೆ. ವಿಶೇಷ ರೀತಿಯಾದಂತಹ ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ. ಅವರನ್ನು ನಾವು ಒಲಿಸ್ಕೋಬೇಕು ಅಂತಂದರೆ ಸುಮ್ಮನೆ ಅಲ್ಲ, ನಾವು ಸತ್ಯವಾಗಿರಬೇಕು, ಅವರ ಸೇವೆಯನ್ನು ಮಾಡಬೇಕು. ವಿಶಿಷ್ಟ ರೀತಿಯಲ್ಲಿ ನಮಗೆ ಅನುಗ್ರಹವನ್ನು ಮಾಡ್ತಾರಂತೆ. ವಿಶೇಷ ರೀತಿಯಾದಂತಹ ಗಣಪತಿಯ ಒಂದು ಹಬ್ಬ ಬಹಳ ಹತ್ರ ಬರ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಸಹಿತ ರಾಯರ ಪರಮಾನುಗ್ರಹ ಆಗಬೇಕು ಅಂತಂತಂದರೆ ಆ ಗಣಪತಿ ಸ್ತೋತ್ರವನ್ನು ನಾವು ಕೇಳಬೇಕು.
ಹಿಂದಿನ ಇದೇ ನನ್ನ ಒಂದು ಬಹಳ ಗಣಪತಿಯ ಸ್ತೋತ್ರ ಒಂದು Rayaru ಹೇಳಿಕೊಟ್ಟಿರುವಂಥ ಒಂದು ವೇದ ಮಂತ್ರ ಇತ್ತು. ಅದಕ್ಕೆ ಬಹಳ ನೀವು ಒಳ್ಳೆಯ ಪ್ರೋತ್ಸಾಹನೆಯನ್ನು ಮಾಡಿದ್ದೀರಿ. ಅದಕ್ಕೆ ಹೃತ್ಪೂರ್ವಕವಾಗಿ ನನ್ನ ಕಡೆಯಿಂದ, ನಮ್ಮ ಇಡೀ Madhwa dharma Vahini ಕಡೆಯಿಂದ, ರಾಯರ ಸದ್ಭಕ್ತರಿಂದ ನಾನು ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಕೋರುತ್ತಾ ಆ ಗಣಪತಿಯ ಇನ್ನೊಂದು ಸ್ತೋತ್ರವನ್ನು ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾರು ಈ ಗಣಪತಿ ಸ್ತೋತ್ರವನ್ನು ಕೇಳ್ತಾರೆ ಅವರ ಮನೆಯಲ್ಲಿ ವಿಶೇಷ ರೀತಿಯಾದಂತಹ ಅನುಗ್ರಹ ಆಗುತ್ತಂತೆ. ಯಾಕೆಂತಂದರೆ ಗಣಪತಿ ಹಬ್ಬ ಇನ್ನೇನು ಬರ್ತಾ ಇದೆ, ಗಣಪತಿ ಬಪ್ಪ ಮೋರಯ ಅಂತ, ವಿನಾಯಕ ಗಣಪತಿ ವಿಘ್ನರಾಜ ಅಂತ, ನಿರಸ್ಯತಿ ವಿಘ್ನ ನಿರ್ವಿಘ್ನ ಅಂತ. ಅವರನ್ನ ನೆನೆಸ್ಕೊಂಡ್ರೆ ಸಾಕಂತೆ, ಯಾವುದೇ ಕಾರಣಕ್ಕೂ ನಾವೇನಾದರೂ ಕೆಲಸವನ್ನು ಮಾಡ್ಲಿಕ್ಕೆ ಹೋದರೆ ಅದಕ್ಕೆ ವಿಘ್ನಗಳು ಬರೋದಿಲ್ಲ ಅಂತ. ಈಗಿನ ಕಾಲದಲ್ಲಿ ವಿಘ್ನಗಳೇ ಜಾಸ್ತಿ ಬರೋದು. ಏನಾದರೂ ನೀವು ಸತ್ಕರ್ಮಗಳನ್ನು ಮಾಡ್ಲಿಕ್ಕೆ ಹೊರಟ್ರೆ ನೋಡ್ರಿ, ವಿಘ್ನಗಳೇ ಜಾಸ್ತಿ ಬರೋದು. ಆವಾಗ ವಿಶೇಷ ರೀತಿಯಾದಂತಹ ಗಣಪತಿಯ ಸ್ತೋತ್ರವನ್ನು ಪಠಣೆ ಮಾಡುವುದರ ಮೂಲಕ ನಾವು ಅದನ್ನು ತಿಳ್ಕೋಬೇಕು, ಶ್ರವಣವನ್ನು ಮಾಡಬೇಕು, ಮನನ ಮಾಡಬೇಕು ಅಂತ. ಬರೀ ಶ್ರವಣ ಅಲ್ಲ, ಮನನವನ್ನು ಮಾಡಬೇಕು. ಪ್ರತಿನಿತ್ಯ ಅದನ್ನು ಕೇಳಬೇಕು. ಕೇಳಿದಾಗ ಕೇಳಿದಾಗ ಅದು ನಿಮಗೆ ಬಾಯ್ಪಾಠ ಆಗುತ್ತೆ. ಆದ್ದರಿಂದ ಆ ಗಣಪತಿಯ ಸ್ತೋತ್ರ ಪ್ರತಿಯೊಬ್ಬರೂ ಸಹಿತ ಕೇಳೋಣ ಅಂಥೇಳಿ ಬಹಳ ವಿಶಿಷ್ಟ ರೀತಿಯಾದಂತಹ ಗಣಪತಿ ಸ್ತೋತ್ರ ಇದು. ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಬದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ನತೇ ತರಾತಿ ಭೀಕರಂ ನವೋದಿತಾರ್ಕಭಾಸ್ವರಂ ನಮತ್ಸುರಾರಿ ನಿರ್ಜರಂ ನತಾಧಿಕಾಪದುದ್ಧರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ದರೇತರೋದರಂ ವರಂ ವರೇ ಭವಕ್ತ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಾಂ ನಮಸ್ಕರೋಮಿ ಭಾಸ್ಕರಂ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿಮ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಅಕಿಂಚನಾರ್ತಿ ಮಾರ್ಜನಂ ಚಿರಂತನೋಕ್ತಿ ಭಾಜನಂ ಪುರಾರಿ ಪೂರ್ವನಂದನಂ ಸುರಾರಿ ಗರ್ವಚರ್ವಣಂ ಪ್ರಪಂಚನಾಶ ಭೀಷಣಂ ಧನಂಜಯಾದಿಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ನಿತಾಂತ ಕಾಂತ ದಂತ ಕಾಂತಿ ಮಂತ ಕಾಂತ ಕಾತ್ಮಜಂ ಅಚಿಂತ್ಯ ರೂಪಮಂತಹೀನ ಮಂತರಾಯ ಕೃಂತನಂ. ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾ ತಮೇಕದಂತಮೇವ ತಂ ವಿಚಿಂತಯಾಮಿ ಸಂತತಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಮಹಾಗಣೇಶ ಪಂಚರತ್ನ ಮಾದರೇಣ ಯೋನ್ವಹಂ ಪ್ರಜಪತಿ ಪ್ರಭಾತಕೆ ಹೃದಯ ಸ್ಮರನ್ ಗಣೇಶ್ವರಂ. ಅರೋಗತಾಮದೂಷತಾಂ ಸುಸಾಹಿತೀಂ ಸುಪುತ್ರತಾಂ ಸಮೀಹಿತಾಯುರಷ್ಟಭೂತಿಮಭ್ಯುಪೈತಿ ಸೋಚಿರಾತ್. ಇತಿ ಗಣೇಶ ಪಂಚರತ್ನ ಸ್ತೋತ್ರಂ ಸಂಪೂರ್ಣಂ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ವಿಶಿಷ್ಟ ರೀತಿಯಾಗಿರುವಂತಹ ಮಹಾಗಣೇಶ ಪಂಚರತ್ನ ಸ್ತೋತ್ರ ಬಹಳ ವಿಶೇಷವಾಗಿರುವಂತಹ ಒಂದು ಸ್ತೋತ್ರ ಇದು. ಗಣಪತಿಯ ವಿನಾಯಕ ಚತುರ್ಥಿ ಬರ್ತಾ ಇದೆ. ಗಣಪತಿ ಬರೋಕ್ಕಿಂತ ಮುಂಚೆ ಶ್ರೀ ಗಣೇಶಾಯ ನಮಃ ಅಥವಾ ವಿಘ್ನರಾಜಾಯ ನಮಃ ಅಂತ ಹೇಳಿ ಪ್ರತಿಯೊಬ್ಬರೂ ಸ್ಮರಣೆ ಮಾಡ್ತಾ ಈ ಸ್ತೋತ್ರವನ್ನು ಯಾರು ಪಠಿಸ್ತಾರೋ ಅವರ ಮನೆಯಲ್ಲಿ ಗಣಪತಿ ಸಾಕ್ಷಾತ್ತಾಗಿ ಬಂದು ನೆಲೆಸ್ತಾನಂತೆ. ಎಲ್ಲ ಕಾರ್ಯಗಳಲ್ಲೂ ಸಹಿತ ನಿರ್ವಿಘ್ನತೆಯನ್ನು ಕಾಪಾಡಿಕೊಂಡು ಆ ವಿಘ್ನಗಳನ್ನು ನಾಶ ಮಾಡಿ ನಮಗೆ ವಿಶೇಷ ರೀತಿಯಾದಂಥ ಪುಣ್ಯವನ್ನು ಕೊಡ್ತಾನಂತೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಸಹಿತ ಗಣೇಶನ ಅನುಗ್ರಹ ಆಗಲಿ. ವಿನಾಯಕ ಚತುರ್ಥಿ ಬರ್ತಾ ಇದೆ, ಪ್ರತಿಯೊಬ್ಬರಿಗೂ ಮುಂಚಿತವಾಗಲೇ ಆ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲರಿಗೂ. Madhwa dharma Vahini ಮತ್ತು ರಾಯರ ಸದ್ಭಕ್ತರಿಗೆ, ಇಡೀ ಜಗತ್ತಿಗೆ ಆ ಗಣಪತಿ ಮತ್ತು Rayaru ಅನುಗ್ರಹವನ್ನು ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಪ್ರತಿಯೊಬ್ಬರೂ ಶ್ರೀ ಗಣೇಶಾಯ ನಮಃ ಅಂದ್ಕೊಂಡು ಕಮೆಂಟ್ ಮಾಡುವುದರ ಮೂಲಕ ನಮಗೆ ಸ್ಫೂರ್ತಿಯನ್ನು ಕೊಡಿ ಅಂಥೇಳಿ ಸಂಪೂರ್ಣ ಮಧ್ವಾಂತರದ ಶ್ರೀ ಕೃಷ್ಣಾರ್ಪಣಮಸ್ತು. ಇದೇ ರೀತಿಯಾದಂಥ ನಿಮಗೆ ಒಳ್ಳೆಯ ವಿಶೇಷ ರೀತಿಯಾದಂಥ ಇನ್ನು ಗಣಪತಿಯ ಬಗ್ಗೆ, ರಾಯರ ಬಗ್ಗೆ ನಿಮಗೆ ಬೇಕು ಅಂತಂತಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಗಣಪತಿಯೇ ನಮಃ ಅಥವಾ ಶ್ರೀ ಗಣೇಶಾಯ ನಮಃ ಅಂದ್ಕೊಂಡು ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಥಾಮತಿ ಯಥಾಜ್ಞಾನ, ನನ್ನಲ್ಲಿ ಎಷ್ಟು ಜ್ಞಾನ ಇದೆಯೋ ಅಷ್ಟು ನಾನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಅಂಥೇಳಿ ಸಂಪೂರ್ಣ ಮಧ್ವಾಂತ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನಿಧಿತ ಯಥವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ನಿಮಗೇನೇ ಕಷ್ಟಗಳಿದ್ದರೂ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಮೇಲೆ ಕೊಟ್ಟಿರುವಂಥ ಸಂಪರ್ಕದ ನಂಬಕ್ಕೆ ಮಾಡಿ. ನಿಮಗೆಲ್ಲರಿಗೂ ಅನುಗ್ರಹ ಆಗಲಿ ಅಂಥೇಳಿ ಸಂಪೂರ್ಣಂ ಹರಯೇ ನಮಃ. ಶ್ರೀ ಗಣೇಶಾಯ ನಮಃ.